ನಮಸ್ಕಾರ ಪ್ರೇಕ್ಷಕ ಬಿಂದುಗಳೇ, ಹೇಗಿದ್ದೀರಿ? ನಾನು ಕನ್ನಡ ಕಸ್ತೂರಿ. ನಿಮಗೆ ಜೆ ಕೆ ರಾಜು ಸರ್ ಗೊತ್ತಿಲ್ವಾ? ಈಗ ನನಗೆ ಗೊತ್ತಿದ್ದ ಹಾಗೆ ಯಾರೂ ಅವರನ್ನು ಕರ್ನಾಟಕದಲ್ಲಿ ಪರಿಚಯ ಇಲ್ಲ ಅನ್ನೋ ಹಾಗೆ ಇಲ್ಲ. ಯಾರ್ಯಾರು ಟಿ ವಿ ಎಸ್ ಸರಿಗಮವನ್ನು ನೋಡ್ತೀರಿ ಅಂಥವರಿಗೆ ಜೆ ಕೆ ರಾಜು ಅವರು ಚಿರಪರಿಚಿತರು. ಹಾಗೆಯೇ ಅವರ ಜೀವನನೂ ಕೂಡ ಒಂದಿಷ್ಟು ಜನರಿಗೆ ಮೋಟಿವೇಶನ್ ಸ್ಪೀಚ್ ಸ್ಪೀಚನ್ನು ಕೊಡುತ್ತೆ. ಅವರ ನಡೆದು ಬಂದ ದಾರಿ ಏನಿದೆ ಅದು ಕೂಡ ಮತ್ತೊಬ್ಬ ಯಾರಾದರೂ ಸಾಮಾನ್ಯ ಪ್ರಜೆ ಏನಾದರೂ ಇದ್ದರೆ ಅವರ ಜೀವನವನ್ನು ಹೇಗೆ ನಡೆಸಬೇಕು ಅನ್ನುವಂತಹ ಒಂದು ಕಲ್ಪನೆಯನ್ನು ಮತ್ತು ದಾರಿಯನ್ನು ತೋರಿಸುತ್ತೆ ಅನ್ನೋದಕ್ಕೆ ಅವರು ಸಾಕ್ಷಿ ಆಗ್ತಾರೆ. ಹಾಗಾಗಿ ಇವತ್ತು ಅವರ ಮೇಲೆ, ಅವರ ಹೆಸರಿನ ಮೇಲೆ ಈ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ವಿಸಿಟ್ ಮಾಡ್ಕೊಂಡಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ ಅಂತ ಹೇಳ್ತಾ, ಆಲ್ರೆಡಿ ಕನೆಕ್ಟ್ ಆಗಿದ್ದಂಥವರಿಗೆ ನನ್ನ ಚಾನಲನ್ನು ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ವರ್ಷೋಣ ಬನ್ನಿ. ಅವರು ನಿಮಗೆ ಗೊತ್ತಿದ್ದ ಹಾಗೆಯೇ ಟಿ ವಿ ಎಸ್ ಸರಿಗಮದಲ್ಲಿ ಹಾಡ್ತಾ ಬರ್ತಾ ಇದ್ದಾರೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಡೀತಾ ಇರುವಂತಹ ಈಗಿನ ಟಿ ವಿ ಎಸ್ ಸರಿಗಮದಲ್ಲಿ ಅವರು ಜಿ ಟಿ ವಿಯಲ್ಲಿ ಬರುವಂಥ ಈ ಶೋದಲ್ಲಿ ಹಾಡನ್ನು ಹೇಳ್ತಾ ಇದ್ದಾರೆ. ಅವರಿಗೆ ಸುಮಾರು ಎಪ್ಪತ್ತೆರಡು ವರ್ಷ, ಪುಟ್ಟ ಬ್ರಹ್ಮಚಾರಿ. ಇನ್ನೂ ಅವರು ಅವರೇ ಹೇಳ್ಕೊಂಡು ಹಾಗೆ ಮದುವೆ ಆಗಿಲ್ಲ. ಚಿಕ್ಕದೊಂದು ಮನೆ, ಅದನ್ನು ಸಿಕ್ಸ್ಟಿ ಫೋರ್ಟಿ ಅಂತ ಹೇಳಲಿಕ್ಕೂ ಆಗಲ್ಲ, ತರ್ಟಿ ತರ್ಟಿ ಅಂತಲೂ ಹೇಳಲಿಕ್ಕಾಗಲ್ಲ. ಆ ರೀತಿಯ ಒಂದು ತಮಗೆ ಬೇಕಾದಷ್ಟ ಒಂದು ಮನೆ, ಅದರಲ್ಲಿ ತಮ್ಮ ಜೀವನವನ್ನು ನಡೆಸ್ಕೊಳ್ತಾ ಎರಡು ಸಾವಿರದ ಐದರ ಹಿಂದಿನಿಂದನೂ ತಮ್ಮ ತಮ್ಮ ಒಂದು ಹಾಡಿನ ಕೀಳನ್ನು ಬೆಳೆಸ್ಕೊಂಡಂಥವರು ಅದನ್ನೇ ಬಂಡವಾಳವಾಗಿಟ್ಟುಕೊಂಡು ತನಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಜೀವನವನ್ನು ಮಾಡ್ತಿದ್ದಾರೆ. ಇದನ್ನು ನಾವು ಎರಡು ಬಾರಿ ಎರಡು ವಿಷಯದಲ್ಲಿ ತಿಳ್ಕೊಳ್ಬೇಕು. ಆಸೆ ದುಃಖಕ್ಕೆ ಮೂಲ ಅನ್ನುವಂಥದ್ದು ಗಾದೆ ಇದೆ. ಹಾಗೆಯೇ ಹಿಂದಿಯಲ್ಲಿ ಒಂದು ಗಾದೆ ಇದೆ, ಭಗವಾನ್ ದೇನಾ ಚಾಹೆ ತೋ ವೋ ಚಪ್ಪಡ್ ಪಾಡ್ಕೆ ದೇತಾ ಹೈ. ಮತ್ತೊಂದು ಇನ್ನೊಂದು ಗಾದೆ ಇದೆ, ಗಾದೆ ಅಂತಲ್ಲ, ಇದನ್ನು ಗಾದೆ ಅಂತ ಹೇಳಬಾರ್ದು. ಶನಿ ಪರಮಾತ್ಮ ಯಾರನ್ನಾದರೂ ಕಾಡಲಿಕ್ಕೆ ಶುರು ಮಾಡಿದ್ರೆ, ಅವರ ಹಿಂದಿನ ಜನ್ಮದ ಕರ್ಮವನ್ನು ಏನಾದರೂ ಇಟ್ಕೊಂಡು ಕಾಡಲಿಕ್ಕೆ ಶುರು ಮಾಡಿದ್ರೆ ಅದು ಯಾವ ಲೆಕ್ಕದಲ್ಲಿ ಕಾಡ್ತಾರೆ ಅಂದರೆ, ನಮ್ಮ ಕೈಯಲ್ಲಿದ್ದಂಥದ್ದನ್ನು ಎಲ್ಲ ಕಸು ತೆಗೆದಿಟ್ಟುಕೊಂಡು ನಮ್ಮನ್ನು ಗೋಳು ಹೊಯ್ಕೊಳ್ಳೋವರೆಗೂ ಕಾಡ್ತಾರೆ. ಅದರ ನಂತರ ತನ್ನ ಏನು ಪ್ರಭಾವ ಕಮ್ಮಿ ಆಗುತ್ತೋ ಆ ಟೈಮ್ನಲ್ಲಿ ನಾನು ಏನು ಇವರಿಂದ ಕಸ್ತು ತೆಗೆದುಕೊಂಡು ಇಟ್ಕೊಂಡಿದ್ದೀನೋ ಅದರ ಹತ್ತು ಪಟ್ಟು ವಾಪಸ್ ಕೊಟ್ಟು ಹೋಗ್ತಾರೆ ಅನ್ನುವಂಥ ಒಂದು ಪದ್ಧತಿ ಒಂದು ಕಥೆಯಲ್ಲೆಲ್ಲ ಸಾರಾಂಶದಲ್ಲಿ ಇದೆ. ಆ ಲೆಕ್ಕದಲ್ಲಿ ಇವರ ಜೀವನವು ಅದೇ ದಾರಿಯಲ್ಲಿ ಕೂಡಿದೆ ಅಂತ ಹೇಳು ಹೇಳ್ಬೋದು ನಾವು. ಎಪ್ಪತ್ತೆರಡು ವರ್ಷದ ವಯಸ್ಸಿನ ಒಬ್ಬ ಮನುಷ್ಯ. ಟಿ ವಿ ಎಸ್ ಸರಿಗಮದಲ್ಲಿ ನಾನು ಹಾಡ್ತೇನೆ, ಹಾಡುವ ಸ್ವಭಾವ ಅವರಿಗೆ ಮೊದಲಿಂದನೇ ಇತ್ತು, ಎರಡು ಸಾವಿರದ ಐದರಿಂದ ಅಂತ ನಾನು ಹೇಳ್ತಾ ಇದ್ದೀನಿ. ಆ ಟಿ ವಿ ಎಸ್ ಸರಿಗಮದ ವಿಷಯಕ್ಕೆ ಬಂದಾಗ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬರೋದೇನು, ಅಲ್ಲಿ ತಾಳ ಮತ್ತು ಆವಾಜು, ಅದನ್ನು ಏನಂತೀವಿ ನಾವು ಧ್ವನಿ, ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ಹೇಗೆ ಬೇಕು ಅನ್ನೋದನ್ನು ಬಹಳ ಪರೀಕ್ಷೆಯನ್ನು ಮಾಡಿ ಅಲ್ಲಿಯ ಜಡ್ಜ್ಮೆಂಟ್ ಕೊಡ್ತಾರೆ. ಮತ್ತು ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇರುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು ಒಂದು ಎಲ್ಲ ಕಲ್ತಂಥವ್ರು ಬಂದಿರ್ತಾರೆ, ಕಲಿದೇ ಇದ್ದವರು ಬಂದಿರ್ತಾರೆ. ಹಾಗಾಗಿ ಅಲ್ಲಿ ನನಗೆ ಕಾಂಪಿಟೇಷನ್ ಕೊಡೋದು ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದರ ಜೊತೆಯಲ್ಲಿ ನನ್ನ ವಯಸ್ಸಿಗೆ ಅಂದರೆ ನನಗೆ ಎಪ್ಪತ್ತೆರಡು ವರ್ಷ ಅವರಿಗೆ ಎಪ್ಪತ್ತೆರಡು ವರ್ಷದಲ್ಲಿ ನನ್ನ ಧ್ವನಿ ನಡುಗತ್ತೆ, ನನ್ನ ಧ್ವನಿ ಇದಕ್ಕೆಲ್ಲ ಕಾಂಪಿಟೇಷನ್ ಕೊಡಲಿಕ್ಕೆ ಆಗದೇ ಇರ್ಬೋದು, ನನ್ನ ಧ್ವನಿಯಲ್ಲಿ ಆ ತಾಕತ್ತಿರ್ಬ ಇರದೇ ಇರ್ಬೋದು, ನನ್ನ ಧ್ವನಿಯಲ್ಲಿ ಆ ಶಕ್ತಿ ಇಲ್ಲದೆ ಇರ್ಬೋದು, ನಾನು ಹೋಗಿ ಅಲ್ಲಿ ಯಾಕೆ ಮಾನವನ್ನು ಹರಾಜು ಮಾಡಿಕೊಳ್ಳಿ, ನಾನು ಈ ಕೆಲಸದಲ್ಲಿ ಮಾಡಿ ಸಕ್ಸಸ್ ಆಗ್ತೀನಾ, ಅಥವಾ ನಾನು ಈ ಕೆಲಸವನ್ನು ಮಾಡಿದಾಗ ಅಲ್ಲಿ ಎಲ್ಲರ ಮುಂದೆ ಮುಜುಗರ ಮುಜುಗರಕ್ಕೆ ಈಡಾಗ್ತೀನಾ, ಯಾಕಂದರೆ ಇಲ್ಲಿಯವರೆಗೆ ನಾನು ಸ್ವಾಭಿಮಾನ ಸ್ವಾಭಿಮಾನಿಯಾಗಿ ಬದುಕಿದ್ದೀನಿ, ಈಗ ನಾನು ಹೋಗಿ ಅಲ್ಲಿ ಎಲ್ಲರ ಮುಂದೆ ಯಾಕೆ ಹೇಸಿಗೆ ಈಡಾಗಲಿ ಅನ್ನುವಂತಹ ತಾಳ್ಮೆಯನ್ನು ಇಟ್ಕೊಂಡೇನಾದರೂ ಹೋಗ್ದೇ ಒಂದಿಷ್ಟು ಜನ ಹಾಗೆ ಇದ್ದು ಬಿಡ್ತಾರೆ. ಯಾಕೆ ಬೇಕು ನನಗೆ, ಯಾರಾದ್ ಯಾರಾದರೂ ಈಗ ಒಂದು ಕೆಲಸವನ್ನು ಹೇಳಿದ್ರೆ ಈ ಥರದ ಒಂದು ಕೆಲಸ ಇದೆ, ಹೋಗಿ ಕೆಲಸವನ್ನು ಮಾಡ್ಕೊಂಡು ಬರ್ಬೋದಾಗಿತ್ತು ನೀವು ಅಂತಂದರೆ, ಅದರಲ್ಲಿ ಆ ಥರ ಪ್ರಾಬ್ಲಮ್ ಇದೆಯಂತೆ, ಅವ್ರು ಹೇಳಿದ್ರಂತೆ, ಇದು ಹಿಂಗಿದೆಯಂತೆ, ಅಲ್ಲಿ ಹೋದ್ರಪ್ಪಾಗ ಸ್ಯಾಲ್ರಿ ಕಮ್ಮಿ ಅಂತೆ, ಅಲ್ಲಿ ಟಾಸ್ಕ್ ಇರತ್ತಂತೆ, ಯಾವುದ್ರಲ್ಲಿಲ್ಲ, ಎಲ್ಲದರಲ್ಲೂ ಇದೆ ಈಗ ಕಾಂಪಿಟೇಷನ್. ಈಗಂತೂ ಎರಡು ಸಾವಿರದ ಇಪ್ಪತ್ತೈದರಲ್ಲಂತೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್. ನೀವು ಪ್ರತಿಯೊಂದರಲ್ಲೂ ನೀವು ಕೆಲಸದಲ್ಲಿ ಮುಂದುವರಿಬೇಕು ಅಂದರೆ ಕಾಂಪಿಟೇಷನ್ ಪಡಿಲೇಬೇಕು. ಆ ಲೆಕ್ಕದಲ್ಲಿ ಪ್ರತಿಯೊಂದರಲ್ಲೂ ಕಷ್ಟ ಇರುತ್ತೆ ಪ್ರೇಕ್ಷಕ ಬಿಂದುಗಳೇ. ನಾವು ಪ್ರಯತ್ನವನ್ನು ಪಡಬೇಕು. ಅದಕ್ಕೆ ಜೆ ಕೆ ರಾಜು ಸರ್ ಬಹಳ ಉದಾಹರಣೆಯಾಗಿ ಮುಂದೆ ನಿಲ್ತಾರೆ. ಅವರು ತಮ್ಮ ಊರಲ್ಲಿ ಆಡಿಷನ್ನಿಗೆ ಅಂತ ಬಂದಾಗ ಸುಮಾರು ಮೂರು ಸಾವಿರ ಜನರ ಹಿಂದೆ ಲೈನ್ನಲ್ಲಿ ಅವರ ನಂಬರ್ ಬಂದಿತ್ತು. ಅವರು ಮನೆಗೆ ಹೋಗಿ ನಿಮಗೆ ಅಲ್ಲ ಇದು ಅಂತ ಅಲ್ಲಿ ಅಕ್ಕಪಕ್ಕದ ಜನ ಹೇಳಿದ್ರೆ, ಇಲ್ಲ ಅದೆಷ್ಟೇ ಹೊತ್ತಾಗಲಿ ನಾನು ಕೊಟ್ಟೇ ಕೊಡ್ತೀನಿ ಅನ್ನುವಂಥ ಒಂದು ಧೈರ್ಯವನ್ನು ಅಲ್ಲಿ ಸ್ಟ್ರಾಂಗ್ ಆಗಿ ನಿರ್ಧಯವನ್ನು ತಗೊಳ್ತಾರೆ. ಎಪ್ಪತ್ತೆರಡು ವರ್ಷ ನನಗೆ ಯಾಕೆ ಬೇಕಿದು, ನಾವು ಮನೆಗೆ ಹೋಗ್ಬಿಡೋಣ ಅಂತ ಅಂತ ತಿಳ್ಕೊಂಡೋಗಿದ್ರೆ ಅವ್ರು ಈಗ ಏನು ಟಿ ವಿಯಲ್ಲಿ ಹೇಳ್ತಾರೆ, ನಂದು ಚೊಕ್ಕ ಜೀವನ, ಚಿಕ್ಕ ಜೀವನ, ಇಷ್ಟರಲ್ಲೇ ಇರ್ತೀನಿ, ಇದೇ ಬೌಂಡ್ರಿಯಾಗಿ ನನ್ನ ಜೀವನವನ್ನು ಮಾಡ್ತೀನಿ, ನನಗೆ ದೇವರು ಕೊಟ್ಟಿದ್ದರಲ್ಲಿ ನಾನು ಖುಷಿ ಇದ್ದೀನಿ, ಎಷ್ಟು ದೇವರು ಕೊಡ್ತಾನೋ ಅದರಲ್ಲಿ ನಾನು ಖುಷಿಯಾಗಿದ್ದೇನೆ, ನನಗಿಷ್ಟು ಬೇಕು ಅಂತ ಇಟ್ಕೊಂಡು ಹೋದರೆ ನನಗೆ ಆಸೆ ಅತಿಯಾಗಿ ಅದಕ್ಕೆ ಕಷ್ಟಕ್ಕೆ ಮೂ ದಾರಿಯಾಗತ್ತೆ, ನಾನು ಇಷ್ಟರಲ್ಲೇ ಖುಷಿ ಇದ್ದೀನಿ ಅಂತ ತಿಳ್ಕೊಂಡಿದ್ದೀನಿ, ಹಾಗಾಗಿ ನಾನು ಅಚ್ಚುಕಟ್ಟಲ್ಲ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ.
ನೋಡಿ, ಇಲ್ಲಿನೂ ಒಂದು ಪಾಯಿಂಟ್ ಇದೆ. ಅವರು ನಾನು ಅಚ್ಚುಕಟ್ಟಲ್ಲಿ ಇಷ್ಟರಲ್ಲೇ ಇರ್ತೀನಿ ಅಂತ ಜೀವನವನ್ನು ಸಾಗಿಸ್ತಾ ಬರ್ತಾ ಇದ್ದದ್ದಕ್ಕನ್ನೇ ಟಿ ವಿ ಎಸ್ ಸರಿಗಮಕ್ಕೆ ಅವರು ಬರಬೇಕು ಅನ್ನೋದೊಂದು ದೇವರ ಕಲ್ಪನೆ ಇರ್ಬೋದು. ಬಂದರು, ಆಡಿಷನ್ನಲ್ಲಿ ಅವರ ಧ್ವನಿ ನಡುಗತ್ತೆ ಅಂತ ಆದರೂ ಕೂಡ ಅಲ್ಲಿಯ ಜಡ್ಜ್ ಅವರ ಮನಸ್ಸಲ್ಲಿ ವಯಸ್ಸಾದಂಥ ಈ ವ್ಯಕ್ತಿ ಇಷ್ಟು ಲೆವೆಲಲ್ಲಿ ಹಾಡ್ತಾರಲ್ಲ, ನೋಡೋಣ, ಕಾಂಪಿಟೇಷನ್ ಅಲ್ಲದೆ ಇದ್ದರೂ ಇವರಿಗೆ ಒಂದು ಸಾ ಸ್ಥಾನವನ್ನು ಕೊಟ್ಟು ನೋಡೋಣ ಅಂತ ಅಲ್ಲಿ ಸ್ಥಾನವನ್ನು ಕೊಡ್ತಾರೆ. ಮೂರು ಜನ judge, V P sir, Rajesh sir ಮತ್ತು Arjun Janya ಸರ್, ಪ್ರತಿಯೊಬ್ಬರು ತಾವೇ ಅವರನ್ನು ಮೆಂಟರಾಗಿ ಪಡ್ಕೊಳ್ತಾರೆ. ಪ್ರತಿಯೊಬ್ಬರು ಒಂದೊಂದು ವಾರ ಹಾಡನ್ನು ಹೇಳಬೇಕಾದ್ರೆ ಅವರ ಮನೆಗೆ ಕರೆಸ್ಕೊಂಡು ಹೇಳ್ತಾರೆ. ಒಂದು ಬಾರಿ Rajesh ಕೃಷ್ಣ ಸರ್ ಅವರು ಮನೆಗೂ ಹೋಗಿ ಹಾಡು ಕಲ್ತು ಬಂದು ಹಾಡಿದ್ದಿದೆ ಅವರು ಟಿ ವಿ ಎಸ್ ಸರಿಗಮದಲ್ಲಿ. ಈ ವಾರದಲ್ಲಿ ಅರ್ಜುನ್ ಜನ್ಯ ಅವರ ಮನೆಗೆ ಹೋಗಿ ಎಲ್ಲವನ್ನು ಕಲಿಸಿ ಬರಬೇಕಾದ್ರೆ ಫೋನ್ ನಂಬರನ್ನು ತಗೊಂಡು, ನೀವು ನನ್ನ ತಂದೆಯ ಸ್ಥಾನದಲ್ಲಿದ್ದೀರಿ, ನಿಮಗೆ ಒಂದು ಟಿ ವಿ ಟಿ ವಿಯನ್ನು ಮತ್ತೊಂದಿಷ್ಟು ಮನೆಗೆ ಬೇಕಾಗುವಂಥ ಕೆಲಸಗಳನ್ನು ಕೊಡ್ತಾ ಇರ್ತೀನಿ, ಕೊಡಿಸ್ತೀನಿ, ನನ್ನ ಶೋದಲ್ಲಿ ಬಂದು ನೀವು ಹಾಡನ್ನು ಹೇಳಿ, ಅದರ ಜೊತೆಯಲ್ಲಿ ನಾನು ಕೂಡ ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅನ್ನುವಂತಹ ಮಾತನ್ನು ಈಗ ಅರ್ಜುನ್ ಜನ್ಯ ಕೂಡ ಹೇಳ್ತಾ ಇದ್ದಾರೆ, ವಿ ಪಿ ಸರ್ ಹೇಳಿದ್ದಾರೆ, ರಾಜೇಶ್ ಕೃಷ್ಣ ಅವರು ಹೇಳಿದ್ದಾರೆ. ಅಂದರೆ ಮನುಷ್ಯನಿಗೆ ರಾಜು ಸರಿಂದ ಕಲಿಯುವಂಥದ್ದು ಭಾಳ ಇದೆ. ಮಾಡುವಂಥ ಕೆಲಸವನ್ನು ನಿಯತ್ತಿನಲ್ಲಿ ಮಾಡಿದ್ರೆ ದೇವರು ಕೈ ಹಿಡಿತಾನೆ ಅನ್ನೋದಕ್ಕೂ ಹಂಡ್ರೆಡ್ ಪರ್ಸೆಂಟ್ ಅವರನ್ನು ನೋಡಿದರೆ ಅರ್ಥ ಆಗುತ್ತೆ. ಈಗ ನಾನು ಯೂಟ್ಯೂಬರ್, ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳು ಅಷ್ಟು ಮೂವ್ ಆಗ್ತಿಲ್ಲ ಅಂತ ನನಗೆ ಗೊತ್ತಿದೆ. ಹಾಗೂ ಹೀಗೋ ನಾನು ಮೋನಿಟೈಸ್ ಲೆವೆಲಿಗೆ ತೊಗೊಂಡು ಬಂದಿದ್ದೀನಿ. ಇದನ್ನು ಅಷ್ಟೇ ಸುಮಾರು ಜನ, ಭಾಳಷ್ಟು ಜನ, ಸಾವಿರದಲ್ಲಿ ಒಂಬೈನೂರ ತೊಂಬತ್ತು ಜನನ ಇಟ್ಕೊಳ್ಳಿ, ಇದು ನಿನಗೆ ಬೇಕಾಗಿತ್ತಾ, ನಿನ್ನ ಹತ್ರ ಇದು ಸಾಧ್ಯನಾ, ಎಷ್ಟೋ ಬಿಸ್ನೆಸ್ಗಳನ್ನು ಮಾಡಿಕೊಂಡು ನೀನು ಡೌನ್ ಆದೆ, ಇದರಲ್ಲಿ ಮತ್ತೇನು ಸಾಧ, ಇದರಲ್ಲೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ಇದು ಬೇಕಾ ಅಂತ ಹೇಳಿದ್ರು. ನಾನು ಛಲದಿಂದ ಇದನ್ನು ಬಿಡಲಿಲ್ಲ, ಒಂದು ಲೆವೆಲ್ಲಿಗೆ ತೊಗೊಂಡು ಬಂದು ನಿಂತಿದ್ದೀನಿ. ಮುಂದೆ ನನಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ರಾಜು ಸರಿಗೆ ಈ ಟಿ ವಿ ಎಸ್ ಸರಿಗಮದಲ್ಲಿ ಈ ಥರ ಕೊನೆಯಲ್ಲಿ ಈ ಥರ ಜನ ಬಂದು ಅಥವಾ ಈ ಥರದ ನನಗೆ ಹೆಸರು ಸಿಗತ್ತೆ, ಈ ಥರದ ಸೆಲೆಬ್ರಿಟಿಗಳು ನನ್ನ ಮನೆಗೆ ಬರ್ತಾರಂತೆ ಹಾಗೆ ಅವರಿಗೂ ಗೊತ್ತಿಲ್ವೋ, ಹಾಗೆ ನನಗೂ ಗೊತ್ತಿಲ್ಲ ನಾಳೆ ಬೆಳಗ್ಗೆ ನನ್ನ ಚಾನಲಲ್ಲಿ ಏನೇನಾಗತ್ತೆ, ನನ್ನ ಚಾನಲ್ ಯಾವ ಲೆಕ್ಕದಲ್ಲಿ ಬೆಳೆಯುತ್ತೆ ಅಂತ. ಅದನ್ನೆಲ್ಲ ಜನರು ಮಾಡಬೇಕು. ರಾಜು ಸರಿಗೂ ಜನರೇ ಮಾಡಿದ್ದು, ಆ ಜಾಗದಲ್ಲಿ ತಗೊಂಡು ನಿಲ್ಲಿಸಿದ್ದಾರೆ. ಈಗ ಅವರಿಗೆ ಒಂದು ಸ್ಥಾನ ಸಿಕ್ತು, ಆ ಸ್ಥಾನವನ್ನು ದೇವರು ಕೊಟ್ಟರು. ಅದು ಯಾವ ಸ್ಥಾನ ಅಂತೇಳಂದರೆ ಹಾಡು ಹೇಳುವಂಥ ಒಂದು ಕಲೆಯನ್ನು ಅವರ ಮನಸ್ಸಿನಲ್ಲಿ ದೇವರು ಮೊದಲಿಗೆ ಇಟ್ಟಿದ್ದ. ನನಗೇನೂ ಬೇಡ, ನನಗೆ ವಿಜೃಂಭಣೆಯ ಜೀವನ ಬೇಡ ಅಂತಾದರೂ ಹಾಡು ಹೇಳುವಂಥದ್ದನ್ನು ಮನಸ್ಸಿನಲ್ಲಿ ತಲೆಯಲ್ಲಿ ಇಟ್ಟದ್ದು ದೇವರು. ಆ ಕಲೆ ಏನಿದೆ ಇವತ್ತು ಅವರನ್ನು ಟಿ ವಿ ಎಸ್ ಸರಿಗಮಕ್ಕೆ ಕರ್ಕೊಂಡು ಬಂದಿದೆ. ಟಿ ವಿ ಎಸ್ ಸರಿಗಮದಲ್ಲಿ ಅವರು ಹಾಡಿದ ಮೇಲೆ ಅಲ್ಲಿರುವಂಥ ಜಡ್ಜ್ಗಳ ಮನಸ್ಸು ಕರಗಿದೆ. ಜಡ್ಜ್ಮೆಂಟ್ಸ್ ಕರಗದ ಜೊತೆಗೆ ಕರ್ನಾಟಕದ ಜನಸಂಖ್ಯೆಯಲ್ಲಿರುವಂಥ ನನ್ನ ಕರುನಾಡ ಏನು ಕುಲಕೋಟಿ ಇದೆ, ಅವರು ಅವರ ಮೇಲೆ ಆಸೆಯನ್ನು ಇಟ್ಕೊಂಡು ಅವರನ್ನು ಬಹಳ ಪ್ರೀತಿಯಿಂದ ಬೆಳೆಸ್ತಾ ಇದ್ದಾರೆ. ಅದು ಖುಷಿಯ ವಿಷಯ. ಹಾಗೆ ನಾನು ಕೂಡ ಅಥವಾ ಸಾಮಾನ್ಯ ಎಲ್ಲರೂ ಏನಾದರೂ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಹೋಗಬೇಕಾದ್ರೆ ಆ ಸಾಧನೆಗೆ, ಆ ಬೆಳವಣಿಗೆಗೆ ದಾರಿ ಆಗತ್ತೆ. ನಾಳೆ ಏನು ಅಂತ ಗೊತ್ತಿಲ್ಲ, ನನ್ನ ಯೂಟ್ಯೂಬ್ ಜರ್ನಿ ನಾಳೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನಾನು ನಿಯತ್ತಿನಿಂದ ಇಷ್ಟಪಟ್ಟು ಈ ಕೆಲಸವನ್ನು ಮಾಡ್ತಿದ್ದೇನೆ. ಅದರ ಜೊತೆಗೆ ನಾಲ್ಕು ಜನರಿಗೆ ಅದರಲ್ಲಿ ಡೀಟೇಲನ್ನು ಕೊಡ್ತೀನಿ, ಕಷ್ಟ ಸುಖಗಳನ್ನು ಡೀಟೇಲನ್ನು ಹೇಳ್ತೀನಿ. ಹಾಗಾಗಿ ನಾನು ಒಂದು ಆಸೆಯನ್ನು ಇಟ್ಕೊಂಡಿದ್ದೀನಿ, ಜೀವನದಲ್ಲಿ ಉದ್ಧಾರ ಆಗ್ತೀನಿ ಅಂತ. ಹಾಗೆಯೇ ಪ್ರತಿಯೊಬ್ಬರು ನೌಕರಿ ಮಾಡುವ ವಿಷಯದಲ್ಲೋ, ಸ್ವಂತ ಬಿಸ್ನೆಸ್ಸನ್ನು ನಡೆಸುವ ವಿಷಯದಲ್ಲೋ, ಅಥವಾ ಹಾಡು ಹೇಳೋದ್ರಲ್ಲೋ ಯಾವುದು ನಮ್ಮ ಮನಸ್ಸಿನಲ್ಲಿ ಬರುತ್ತೆ ಅಂದರೆ, ನಾವು ಏನಾದರೂ ಒಂದು ಮಾಡಲಿಕ್ಕೆ ಹೋದಾಗ ಹಾಂ ನನಗೆ ಇದರ ಮೇಲೆ ಇಂಟ್ರೆಸ್ಟ್ ಇದೆ, ಅದರ ಮೇಲೇ ಹೋಗ್ಬಿಡ್ಬೇಕು. ಆವಾಗ ಸ ಹೆಚ್ಚಾಗಿ ಸಕ್ಸಸ್ಫುಲ್ ಸಿಕ್ಬಿಡತ್ತೆ. ಮನಸ್ಸಿನಲ್ಲಿರೋದು ಒಂದು, ಮಾಡೋದು ಇನ್ನೊಂದು ಅಂತ ಆಗಬಾರ್ದು. ಆವಾಗ ಸ್ವಲ್ಪ ಡೌನ್ ಆಗತ್ತೆ ಜೀವನ. ರಾಜು ಸರನ್ನು ಮೆಂಟರಾಗಿ ತಗೊಳ್ಳೋದ್ರ ಜೊತೆಗೆ ಈಗ ಈ ವಯಸ್ಸಿನಲ್ಲಿ, ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಅವರಿಗೆ ಮೂರು ಜನ ಮಕ್ಕಳ ರೂಪದಲ್ಲಿ ಅರ್ಜುನ್ ಜನ್ಯ ಮತ್ತು ವಿ ಪಿ ಸರ್, Rajesh ಕೃಷ್ಣ, ಮಗಳ ರೂಪದಲ್ಲಿ Anushree, ಭಾಳಷ್ಟು ಜನ ಸಿಕ್ಕಿದ್ದಾರೆ. ದೇವರು ಕೊಡೋದಿದ್ದರೆ ಹೇಗೋ ಕೊಡ್ತಾನೆ, ನನಗೆ ಬೇಡ ಬೇಡ ಅಂತ ಅಂದರೂ ಕೂಡ ತಗೋ ಅನ್ನೋಂಥ, ಎಷ್ಟು ಬೇಕೋ ಅಷ್ಟು ತಗೋ ಅಂತ ಕೊಡುವಂಥ ಪರಿಸ್ಥಿತಿಯನ್ನು ತರ್ತಾನೆ ಅನ್ನೋದಕ್ಕೆ ರಾಜು ಸರ್ ಮುಖ್ಯ ಕಾರಣ ಆಗ್ತಾರೆ. ಇದರ ಅರ್ಥ ಏನು ಅಂದರೆ ಛಲ ಬಿಡಬಾರ್ದು, ಛಲ ಬಿಡಬಾರ್ದು. ನಾನು ಏನೇ ಆಗಲಿ ಸೋಲನ್ನು ಒಪ್ಕೋಬಾರ್ದು, ನಿಯತ್ತಿನಲ್ಲಿರಬೇಕು. ನಿಯತ್ತಿನಲ್ಲಿದ್ದು ಅಂದರೆ ಯಾರಿಗೂ ಮೋಸವನ್ನು ಮಾಡದೆ, ಯಾರಿಗೂ ಅನ್ಯಾಯವನ್ನು ಮಾಡದೆ, ಯಾರಿಗೂ ಕಿರಿಕಿರಿಯನ್ನು ಕೊಡದೆ ಜೀವನವನ್ನು ಮಾಡೋದನ್ನು ಕಲಿಬೇಕು. ಇನ್ನು ನಿಯತ್ತು ಕಿರಿಕಿರಿ ಅನ್ನುವಂಥ ವಿಷಯ ಬಂದರೆ, ಮೋಸ ಅಂತ ಬಂದರೆ, ಈಗ ಜೀವನವನ್ನು ಉಳಿಸಿಕೊಳ್ಳಲಿಕ್ಕೆ ಮತ್ತೊಬ್ಬರಿಂದ ಸಾಲವನ್ನು ತಗೊಳ್ಳೋದೋ ಅಥವಾ ಮತ್ತೊಬ್ಬರಿಂದ ಹಣವನ್ನು ಪಡೆದು ತಮ್ಮ ಜೀವನವನ್ನು ಗಟ್ಟಿ ಮಾಡ್ಕೊಂಡ ಮೇಲೆ ಅವರಿಗೆ ಕೊಡುವಂತಹ ಟೈಮ್ ಬಂದಾಗ ಅವರಿಗೆ ಕೊಡಬೇಕು. ಮತ್ತು ಆಗಲಿಲ್ಲ ಅಂದಾಗ ಕಷ್ಟಪಟ್ಟಾದರೂ ಅದನ್ನು ತೀರಿಸಲಿಕ್ಕೆ ಪ್ರಯತ್ನ ಪಡಬೇಕು. ಯಾಕಂದರೆ ನಿಮಗೆ ಅವರು ಬ್ಯಾಂಡೇಜ್ ಹಾಕಿದ್ದಾರೆ, ಅವರು ನೀವು ಕೇಳಿದಾಗ ಹಣವನ್ನು ಕೊಟ್ಟು ನಿಮ್ಮ ಹಾಸ್ಪಿಟಲೇಷನ್ ಮಾಡಿ ನಿಮಗೆ ಆರೋಗ್ಯ ಸಮಸ್ಯೆಯಿಂದ ಎದುರಿಸಿ ಮೇಲೆ ಕರ್ಕೊಂಡು ಬಂದಿದ್ದಾರೆ ಅಂದಮೇಲೆ ನೀವು ಗಟ್ಟಿ ಆದಮೇಲೆ ಅದನ್ನು ದುಡಿದು ಅವರಿಗೆ, ಅಂದರೆ ನಿಮಗೆ ದುಡಿದು ತೀರಿಸುವಂತಹ ಒಂದು ಪವರನ್ನು ಕೊಟ್ಟಿರ್ತಾರೆ ಅಂದರೆ ಅದನ್ನು ತೀರಿಸಬೇಕು, ಕಷ್ಟಪಟ್ಟಾದರೂ ಮೋಸ ಮಾಡಬಾರ್ದು. ಹಾಗೆಯೇ ಬಿಸ್ನೆಸ್ಗಳಲ್ಲಿ, ವ್ಯವಹಾರಗಳಲ್ಲಿ, ನೌಕರಿಯಲ್ಲಿ ನಾಳೆ ಏನಾಗತ್ತೆ ಅಂತ ನಮಗೆ ಗೊತ್ತಿಲ್ಲ, ಇವತ್ತು ನಾವು ಪ್ರಯತ್ನ ಪಡಬೇಕು. ಹಾಗಾಗಿ ಮೂರು ಸಾವಿರ ಜನರ ಹಿಂದಿನ ಲೈನಲ್ಲಿ ನಿಂತಂಥವರು ಇವತ್ತು ಮುಂದೆ ನಿಂತಿದ್ದಾರೆ.
ಹಿಂದೆ ಮುಂದೆ ನಿಂತವರು ಮನೆಗೆ ಹೋಗಿದ್ದಾರೆ ಎಷ್ಟೋ ಜನ. ಹಿಂದೆ ನಿಂತವರು ಅವರ ಪ್ರಾಮಾಣಿಕತೆ, ಅವರ ನಿಯತ್ತು, ಅವರ ಒಳ್ಳೆಯ ಸ್ವಭಾವ, ನಾನು ಇಷ್ಟರಲ್ಲೇ ಇದ್ದರೂ ಇಷ್ಟು ಸುಖ ಪಡ್ತೀನಿ ಅನ್ನುವಂತಹ ಕಲ್ಪನೆ, ಅದೆಲ್ಲವೂ ಸೇರಿ ಇವತ್ತು ಆ ಜಾಗದಲ್ಲಿ ಕರ್ಕೊಂಡು ಬಂದಿದೆ. ಹಾಗಾಗಿ ನನ್ನ ಪ್ರೇಕ್ಷಕ ಬಿಂದರಲ್ಲಿ ಬಿಂದುಗಳಲ್ಲಿ ನನ್ನ ಒಂದು ರಿಕ್ವೆಸ್ಟು, ಯಾವುದೇ ಕಾರಣಕ್ಕೂ ನಿಯತ್ತಿನಿಂದ ಕೆಲಸ ಮಾಡಿ, ನ್ಯಾಯದಿಂದ ಜೀವನವನ್ನು ಮಾಡಿ, ನ್ಯಾಯಯುತವಾಗಿ ಉಳಿರಿ, ಎಷ್ಟಾಗುತ್ತೋ ಅಷ್ಟರಲ್ಲಿ ಜೀವನವನ್ನು ಸಾಗಿಸಿ, ಕನಸನ್ನು ಬಹಳ ದೊಡ್ಡದಾಗಿ ಕಾಣಿ. ಕನಸು ನೀವು ಕಾಣಲಿಕ್ಕೆ ದುಡ್ಡು ಕೊಡಬೇಕು ಅಂತಿಲ್ಲ, ಎಷ್ಟಾಗುತ್ತೋ ಅಷ್ಟು ದೊಡ್ಡ ಕನಸನ್ನು ಕಾಣಿ, ನಾವು ಹೀಗೆ ಆಗ್ತೀನಿ ಹಾಗೆ ಆಗ್ತೀನಿ ಅಂತ. ಆ ಯಾವ ಲೆಕ್ಕದಲ್ಲಿ ನೀವು ಕನಸನ್ನು ಕಂಡಿರ್ತೀರಿ ಅದರ ಮೇಲೆ ಅಷ್ಟೇ ಪ್ರಯತ್ನವನ್ನು ಪಡಿ. ಪ್ರಯತ್ನ ಪಡುವಾಗ ನಿಮ್ಮ ಸ್ವಂತ ಏನು ಬಿಸ್ನೆಸ್ ಇದೆ ಅದನ್ನು ಹಾಳು ಮಾಡ್ಕೋಬೇಡಿ. ಯಾಕಂತೇಳಂದರೆ ಇದು ಕನಸು, ಇದು ಸಕ್ಸಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಗೊತ್ತಿರಲ್ಲ. ಆಗ ಇದರ ಮೇಲೆ ಬಿದ್ದು ಮನೆಯ ಬಿಸ್ನೆಸ್ಸನ್ನು ಹಾಳು ಮಾಡ್ಕೋಬೇಡಿ. ಇದರಲ್ಲಿ ಸಕ್ಸಸ್ ಸಿಕ್ಕಾಗ ಅದನ್ನು ಸಂತಿಗೆ ಜೊತೆಯಲ್ಲೇ ತಗೊಂಡು ಜೀವನವನ್ನು ಸಾಗಿಸಲಿಕ್ಕೆ ಪ್ರಯತ್ನ ಪಡಿ. ಒಂದು ದಿನ ನೀವು ಈ ಲೆವೆಲ್ಲಿಗೆ ಇರ್ತೀರಿ. ನಾನು ಕೂಡ ಅದೇ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ಕೊಳ್ತಾ ಈ ಥರ ಜೀವನವನ್ನು ಸಾಗಿಸ್ತಾ ಇದ್ದೇನೆ. ಮುಂದೊಂದು ದಿನ ಒಳ್ಳೆಯ ದಿನ ಬರುತ್ತೆ. ಪ್ರತಿಯೊಬ್ಬರಿಗೂ ಉತ್ತರವನ್ನು ಕೊಡ್ಬೋದು, ಪ್ರತಿಯೊಬ್ಬರಿಗೂ ಸಣ್ಣ ಪುಟ್ಟ ತೆಗೆದುಕೊಂಡಂಥ ಹಣವನ್ನಾಗಲಿ ಕೊಡ್ಬೋದು. ಪ್ರತಿಯೊಬ್ಬರನ್ನು ನನಗೆ ಯಾರು ಮಾನ ಮರ್ಯಾದೆಯಿಂದ ಕೆಳಗಡೆ ಮಾತಾಡಿದ್ದಾರೆ ಅವರೆಲ್ಲರೂ ನನ್ನನ್ನು ಆಯ್ತಪ್ಪ ನಿನಗೆ ನಾವು ಮಾತಾಡಿದ್ದು ತಪ್ಪಾಯಿತು ಅನ್ನುವಂತಹ ಕ್ಯಾಟಗರಿಗೆ ಬರ್ಬೋದು ಅನ್ನುವಂತಹ ಆಸೆಯನ್ನಿಟ್ಟುಕೊಂಡು ನಾನು ಜೀವನವನ್ನು ಮಾಡ್ತಿದ್ದೀನಿ. ಅಂದವರು ಅಂದ್ಕೊಂಡು ಹೋಗಲಿ, ಬೈದರು ಬಂದ್ಕೊಂಡು ಹೋಗಲಿ, ಕಿರಿಕಿರಿ ಕೊಟ್ಟವರು ಕಿರಿಕಿರಿ ಕೊಟ್ಕೊಂಡು ಹೋಗಲಿ. ನಾವು ಬಂದಿರೋದು ಇದನ್ನು ಮಾಡಲಿಕ್ಕೆ, ಈ ಥರ ಇರಲಿಕ್ಕೆ, ಈ ಥರ ಜೀವನವನ್ನು ಸಾಗಿಸಲಿಕ್ಕೆ ಅನ್ನುವಂತಹ ಮನೋಭಾವವನ್ನು ಬೆಳೆಸ್ಕೊಂಡು ಜೀವನವನ್ನು ಸಾಗಿಸಿ ಒಂದಲ್ಲ ಒಂದು ದಿನ ನಿಮಗೂ ಕೂಡ ರಾಜು ಸರ್ ಥರ, ರಾಜು ಸರ್ಗೆ ಸಿಕ್ಕಂತಹ ಏನೇನು ಸವಲತ್ತುಗಳು ಸಿಕ್ಕಾವೆ ನಿಮ್ಮನ್ನು ಹುಡ್ಕೊಂಡು ಬರ್ಬೋದು, ನಿಮಗೂ ಅದು ಸಿಗ್ಬೋದು. ನಾವು ಕುತ್ಕೊಂಡ್ರೆ ಸಿಗಲ್ಲ. ಈಗ ರಾಜು ಸರ್ ಅವರು ಮನೆಯಲ್ಲೇ ಕುತ್ಕೊಂಡು ಟಿ ವಿ ಸರಿಗಮದಲ್ಲಿ ಹೋಗಿದ್ದರೆ ನನಗೆ ಇದೆಲ್ಲ ಸಿಕ್ತಿತ್ತು ಅನ್ನುವ ಕಲ್ಪನೆಯನ್ನು ಇಟ್ಕೊಂಡು ಹೋಗಿದ್ದರೆ ನಿಜವಾಗೂ ಇದೆಲ್ಲ ಆಗ್ತಿದ್ದಿಲ್ಲ. ಕಷ್ಟಪಟ್ಟು ಹೋಗಿದ್ದಾರೆ, ಹಾಗಾಗಿ ಅಲ್ಲಿ ಸಿಕ್ಕಿದೆ. ಸ್ವಲ್ಪನೂ ನಾನು ಕಷ್ಟಪಡಲ್ಲ ಅಂದರೆ ಜೀವನದಲ್ಲಿ ಸಾಧನೆ ಮುಖ್ಯ ಸಿಗೋದಿಲ್ಲ. ಕಷ್ಟಪಡಬೇಕು, ಆವಾಗಲೇ ಸಿಗತ್ತೆ. ಪ್ರಯತ್ನವನ್ನು ಪಡಬೇಕು, ಪ್ರಯತ್ನ ಪಡದೇ ಇದ್ದರೆ ದಾರಿ ಇಲ್ಲ. ಹಾಂ, ಏನು ಹೇಳೋದು, ಹೇಳ್ತಾ ಹೋದರೆ ಮುಗಿಯೋದಿಲ್ಲ. ಟೈಮಿನ ಗಂಟೆ ಕೂಡ ತೋರಿಸ್ತಾ ಇದೆ, ಸುಮಾರು ಹದಿನಾಲ್ಕು ನಿಮಿಷ ಆಗೋಗಿದೆ. ಇನ್ನು ಸ್ಪೀಚನ್ನು ಎಳ್ಕೊಂಡು ಹೋಗೋದ್ರಿಂದ ಅಷ್ಟು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ಜನ ನೋಡೋದು ಅಷ್ಟರಿಗೂ ಪೂರ್ತಿ ನೋಡ್ತಾರೆ ಅಂತ ನನಗೆ ಕಲ್ಪನೆ ಅನಿಸೋದಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿನೇ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೊಂದು ವಿಡಿಯೋ ಒಳ್ಳೆಯ ರೀತಿಯಲ್ಲಿ ಸಿಗೋಲ್ವರೆಗೂ Kannada kasturi bro Raghavendra Krishna ಶೇಟ್ ಕಡೆಯಿಂದ ನಮಸ್ಕಾರಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ಹೇಳೋದ್ರ ಜೊತೆಗೆ ನೀವು ಕನೆಕ್ಟ್ ಮಾಡ್ಕೊಂಡವರಿಗೆ ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಒಳ್ಳೆಯ ರೀತಿ ಅಂತ.
ಹಾಗೆಯೇ ಚಾನಲಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದೀರಿ, ನಾನು ಈ ಸ್ಪೀಚ್ನಲ್ಲಿ ಏನೇನು ಹೇಳಿದ್ದೀನಿ ಅದನ್ನು ಪಾಲನೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಂಡೋಗಿ. ಒಂದಲ್ಲ ಒಂದು ದಿನ ನಿಮಗೆ ಯಶಸ್ಸು ನಿಮ್ಮ ಮನೆ ಬಾಗಿಲು ಮತ್ತು ನಿಮ್ಮ ಹೊಸ್ತಿಲನ್ನು ದಾಟಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.